ಈಗ ನಾವು JP ನಗರದಿಂದ ಬರ್ತಿದ್ದೋ ಈ ಕಡೆ ರೋಡ್ ಸೈಡ್ ಅಲ್ಲಿ ಬರ್ಬೇಕಾದ್ರೆ ಸತೀಶ್ ಮಿಲ್ಟ್ರಿ ಹೋಟ್ಲು ಅಂತ ಕಾಣಿಸ್ತದೋ. ಮತ್ತೆ 60 ರೂಪಾಯಿಗೆ ಮತ್ತೆ ಫುಲ್ ಊಟ ಕೊಡ್ತಾರೆ, ಮತ್ತೆ 120 ರೂಪಾಯಿಗೂ ಕೊಡ್ತಾರೆ ಊಟನ. ಬೇರೆ ಕಡೆನೂ ಊಟ ಮಾಡಿದೀವಿ ನಾವು, ಆದ್ರೆ ಒಂದು ರೇಟ್ ಜಾಸ್ತಿ ಇರುತ್ತೆ, ಇಲ್ಲಾಂದ್ರೆ ಊಟ ಕಡಿಮೆ ಕೊಟ್ಟಿರ್ತಾರೆ. ಇಲ್ಲಾಂದ್ರೆ ಕಡಿಮೆ ಊಟ ಜಾಸ್ತಿ ಕೊಟ್ಟಿರ್ತಾರೆ, ರೇಟ್ ಕಡಿಮೆ ಇರುತ್ತೆ. ಮತ್ತೆ ಇವತ್ತ ಬಂದು ಊಟ ಮಾಡ್ದೋ, ಕುಷ್ಕ ಮತ್ತೆ ಕಬಾಬ್ ತಗೊಂಡಿದ್ದು, ಸಖತ್ತಾಗಿತ್ತು ಟೇಸ್ಟು. ಕೆಲ್ಸಕ್ಕೆ ಹೋಗೋರೆಲ್ಲ ಬಂದು ಇಲ್ಲೇ ಊಟ ಮಾಡ್ಬೋದು, ಕಡಿಮೆ ರೇಟಿಗೆ ಒಳ್ಳೆ ತುಂಬಾ ಚೆನ್ನಾಗಿ ಊಟ ಕೊಡ್ತಾ ಇದ್ದಾರೆ. ಮತ್ತೆ ಕುಷ್ಕನು ಜಾಸ್ತಿ ಇತ್ತು, ನಾವು ಕೊಟ್ಟಿತ್ತು ಜಾಸ್ತಿ ಇತ್ತು ಕುಷ್ಕ, ಕ್ವಾಂಟಿಟಿನೂ ಜಾಸ್ತಿ ಐತೆ, ಕ್ವಾಲಿಟಿನೂ ಚೆನ್ನಾಗೈತೆ, ಎಲ್ಲ ಊಟ ಮಾಡ್ಬೋದು.
ಕ್ವಾಂಟಿಟಿ. ಇಲ್ಲಿ
ಮಟನ್ ಊಟನೂ ಚೆನ್ನಾಗಿದೆ, ಫಿಶ್ ಊಟ ಚೆನ್ನಾಗಿದೆ, ಚಿಕನ್ ಊಟನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ ಸರ್.
ಹಾಂ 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 60.
60 ರೂಪಾಯಿ ಮುದ್ದೆ ಊಟನೂ ಚೆನ್ನಾಗಿದೆ, 150 ರೂಪಾಯಿ ಚಿಕನ್ ಊಟನೂ ಚೆನ್ನಾಗಿದೆ, 200 ರೂಪಾಯಿ ಮಟನ್ ಊಟನೂ ಚೆನ್ನಾಗಿದೆ, ಫಿಶ್ ಊಟನೂ ಚೆನ್ನಾಗಿದೆ.
ಹಾಂ ಹ್ಞೂ
ಎಲ್ಲದಕ್ಕಿಂತ ಕಂಪೇರ್ ಮಾಡ್ರೆ ಇದೇ ಚೆನ್ನಾಗೈತೆ ಸರ್ ಟೇಸ್ಟ್.
ಹ್ಞೂ ಹ್ಞೂ ಅದಕ್ಕೆ ನೀವು ಬೇರೆ ಬೇರೆ ಕಡೆಯಲ್ಲಿ ಮಾಡಿರ್ತೀರಾ?
ನಾವು ಬೇಜಾನ್ ಕಡೆ ತಿಂದಿದ್ದೀವಿ ಸರ್, ಎಲ್ಲಾ ಕಡೆಗಿಂತ ಇಲ್ಲಿ ಟೇಸ್ಟ್, ನಾವು ದುಡ್ಡು ಕಮ್ಮಿ, ಟೇಸ್ಟು ಚೆನ್ನಾಗೈತೆ, ಹೊಟ್ಟೆ ತುಂಬಾ ಊಟ ಕೊಡ್ತಾರೆ,
ಹ್ಞೂ ಹ್ಞೂ ಹ್ಞೂ
ಕ್ವಾಂಟಿಟಿ ಚೆನ್ನಾಗಿ ಕೊಡ್ತಾರೆ.
ಕ್ವಾಂಟಿಟಿ ಸೂಪರ್ ಆಗೈತೆ.
ಕ್ವಾಂಟಿಟಿ ಚೆನ್ನಾಗಿರುತ್ತೆ. ಇಲ್ಲಿ ಬರೀ ಕೂಲಿ ಕೆಲಸ ಮಾಡುವಂತವ್ರು, ಆಟೋ ಚಾಲಕರು ಮಾತ್ರ ಬರೋದಿಲ್ಲ ಊಟಕ್ಕೆ. ಇಲ್ಲಿ ಅನುಕೂಲವಾಗಿರೋರು ಕೂಡ ಈ ರಸ್ತೆಯಲ್ಲಿ ಹೋಗುವಾಗ ಎಲ್ಲರೂ ಬಂದು ಊಟ ಮಾಡ್ತಾರೆ. ನೋಡಿ, ಇಲ್ಲಿ 60 ರೂಪಾಯಿಗೆ ಊಟ, 120 ರೂಪಾಯಿಗೆ ಊಟ, 150 ರೂಪಾಯಿಗೆ ಊಟ, 200 ರೂಪಾಯಿಗೆ ನಾನ್ ವೆಜ್ ಊಟಗಳು ಕಡಿಮೆ ದರ್ಜೆಯಲ್ಲಿ ಊಟ ಸಿಗ್ತಾ ಇದೆ. ಇಲ್ಲೇ ಇದೆ ನೋಡಿ, 60 ರೂಪಾಯಿಗೆ ಮುದ್ದೆ, ಚಿಕನ್ ಲಿವರು, ಮೊಟ್ಟೆ, ವೈಟ್ ರೈಸು, ಸೇರ್ವ, ಹೊಟ್ಟೆ ತುಂಬಾ ಊಟ ಕೊಡ್ತಾ ಇದ್ದಾರೆ. ಇಲ್ಲಿ ಬರುವಂತ ಕೂಲಿ ಕಾರ್ಮಿಕರಾಗಿರ್ಬೋದು, ಆಟೋ ಚಾಲಕರಿಗೆ ತುಂಬಾ ಉಪಯೋಗ ಆಗ್ತಾ ಇದೆ. ಯಾವ ಹೋಟೆಲ್ ಅಂತಂದ್ರೆ ಸತೀಶ್ ಮಿಲ್ಟ್ರಿ ಹೋಟ್ಲು. ಈ ಹೋಟ್ಲ್ ಇರುವಂತದ್ದು ಎಲ್ಲಿ ಅಂದ್ರೆ ಬೆಂಗಳೂರಿನ ನಾಯಂಡಹಳ್ಳಿ ಸಿಗ್ನಲ್ ಇಂದ ಈ ಕಡೆಗೆ ಬನಶಂಕರಿ ಹೋಗ್ತೀವಲ್ಲ, ನಂದಿ ಹಿಲ್ಸ್ ಗ್ರೌಂಡ್, ಅದರ ಪಕ್ಕದಲ್ಲೇ ಇರುವಂತದ್ದು. ನಾಯಂಡಹಳ್ಳಿ ಸಿಗ್ನಲ್ ಇಂದ ಒಂದು 400 ಮೀಟರ್ ಈ ಬನಶಂಕರಿ ಕಡೆಗೆ ಬಂದ್ರೆ ಈ ಹೋಟೆಲ್ ಇರುತ್ತೆ. ಬನ್ನಿ, ರುಚಿ ನೋಡಿ, ಸೂಪರ್ ಆಗಿದೆ ಊಟ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಬನ್ನಿ, ಏನೇನು ಸಿಗುತ್ತೆ, ಏನೇನಿದೆ ಅಂತ ನೋಡೋಣ. ಈಗ ತಾನೇ ಹೋಟೆಲ್ ಪ್ರಾರಂಭ ಆಗಿದೆ. ಹೋಟೆಲ್ನವ್ರನ್ನು ಕೂಡ ಮಾತಾಡ್ಸೋಣ, ತಿಂದವ್ರನ್ನು ಕೂಡ ಮಾತಾಡ್ಸೋಣ, ನೋಡೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ, ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು ಸರ್.
ಈ ಹೋಟೆಲ್ ಹೆಸರು ಏನಂತ sir? ಇದು Satish military hotel.
Satish military hotel. ಹೌದು ಸರ್, ತೋರಿಸ್ತೀವಿ ಬನ್ನಿ ಸರ್.
ಇಲ್ಲಿ ಏನೇನು ಸಿಗುತ್ತೆ ತೋರಿಸ್ತೀರಾ? ಹಾಂ
ಸರ್ ಮುದ್ದೆ ಊಟ ಇದು 60 ರೂಪಾಯಿ ಕೊಡೋದು.
ಹಾಂ
60 ರೂಪಾಯಿ. ಇದರಲ್ಲಿ ಒಂದು ಇಲ್ಲ, ಒಂದ್ರಲ್ಲಿ ಮೊಟ್ಟೆ ಬರುತ್ತೆ, ಲಿವರ್ ಬರುತ್ತೆ, ಮತ್ತೆ ಸೇರ್ವಾ ಬರುತ್ತೆ, ರೈಸು ಮೊಟ್ಟೆ ಬರುತ್ತೆ ಸರ್.
ಹ್ಞೂ ಹೇಳಿ ಹೇಳಿ ಸರ್.
ರೈಸು ಮುದ್ದೆ ಬರುತ್ತೆ ಸರ್.
ರೈಸು ಮುದ್ದೆ 60 ರೂಪಾಯಿ, 60 ರೂಪಾಯಿ.
60 ರೂಪಾಯಿ ಸರ್. ಅದು ಆಟೋದವರಿಗೆಲ್ಲ ಈಜಿ ಆಗಿ ಇಟ್ಟಿರೋದೆಲ್ಲ, ಕೂಲಿ ಕಾರ್ಮಿಕರಿಗೆಲ್ಲ.
ಆಟೋದವರು, ಕೂಲಿ ಕಾರ್ಮಿಕರು ತುಂಬ ಜನಕ್ಕೆ ಆಗ್ತಾ ಇದೆ.
ಹೌದು, ಓಕೆ.
ನೆಕ್ಸ್ಟ್ ಸರ್ ಏನೇನಿದೆ ತೋರಿಸಿ.
ಇದು ಸರ್ ಚಿಕನ್ ಲಿವರ್ ಇದು ಸರ್, ಇದು ಚಿಕನ್ ಲಿವರ್ ಇದು.
ಇದು ಚಿಕನ್ ಲಿವರ್ ತೋರಿಸಿ.
ಚಿಕನ್ ಲಿವರ್ ಗೋಸ್ಕರ ಮಾಡ್ತೀವಿ ನಾವು.
ಗೊಜ್ಜು ಥರ ಮಾಡ್ತೀರಾ?
ಮುದ್ದೆ ಊಟಕ್ಕೆಲ್ಲ ಇದೇ ಕೊಡೋದು.
ಮುದ್ದೆಗೆ ಚೆನ್ನಾಗಿ ಆಗುತ್ತೆ.
ಹೌದು.
Okay sir.
ಇದು ಚಿಕನ್ ಕುರ್ಮಾ ಸರ್. ಇದು ಚಿಕನ್ ಕುರ್ಮಾ,
ಇದು ಚಿಕನ್ ಕುರ್ಮಾ. ರೈಟ್ ಎತ್ತಿ ಸರ್ ಮೇಲಕ್ಕೆ. ಹಾಂ
chicken kurma sir.
Okay okay. Next sir.
ಇದು ಚಿಕನ್ ಫ್ರೈ, ಚಿಕನ್ ಫ್ರೈ ಸೆಮಗಿರಿ ನಾಟಿ ಸ್ಟೈಲ್ ಮಾಡೋದು, ಚೆನ್ನಾಗಿರ್ತಿದ್ದು.
ಇದು ಚಿಕನ್ ಫ್ರೈ. ಹ್ಞೂ ಹ್ಞೂ ನಾಟಿ ಸ್ಟೈಲು. ಹಾಂ Okay okay.
ಇದು ಮಟನ್ ಸರ್ ಇದು.
ಇದು ಮಟನ್ ಎತ್ತಿ ಸರ್ ಮೇಲಕ್ಕೆ.
ಹೌದು
ಇದು ಮೇಕೆದ ಕುರಿದೆ ಸರ್? ಇದು ಮೇಕೆದು ಮೇಕೆ ಮಟನ್ ಇದು.
ಸರ್, ಇದು ಮೇಕೆ ಸರ್, ಇದು ಮೇಕೆ ಮಟನ್.
Okay okay.
ಇದು ಮಟನ್ ಕೈಮಾ ಸರ್, ಇದು Keema balls.
ಇದು mutton keema. Okay okay sir. ಇರಿ ಸರ್.
ಇದು ಬೋಟಿ ಫ್ರೈ ಸರ್, ಇದು ಬೋಟಿ ಫ್ರೈ ಏನ.
ಇದು ಬೋಟಿ ಫ್ರೈ, ಮುದ್ದೆಗೆ ತುಂಬ ಫೇವರೇಟು.
400.
ಹಾಂ, ಮುದ್ದೆ
ಇದು ಬೋಟಿ ಫ್ರೈ ಸರ್ ಇದು.
Okay sir, next sir.
ನಮ್ಮ ಹತ್ರ ರಾಗಿ ಬಾಲ್ ಸಿಗುತ್ತೆ, ರಾಗಿ ಮುದ್ದೆ.
ರಾಗಿ ಮುದ್ದೆ. Next sir.
White rice, ಇದು white rice sir.
White rice ಇದೆ.
ಈ ಕಡೆ ಬನ್ನಿ ಸರ್. ನನ್ನ
ತೋರಿಸಿ ತೋರಿಸಿ.
ಇದು ಬಿರಿಯಾನಿ ಸರ್, ಇದು ಚಿಕನ್ ಬಿರಿಯಾನಿ, ದೊನ್ನೆ ಬಿರಿಯಾನಿ ಟೈಪ್ ಇದು, ದೊನ್ನೆ ಬಿರಿಯಾನಿ.
ಓ, ಚಿಕನ್ ಬಿರಿಯಾನಿನಾ? ದೊನ್ನೆ ಬಿರಿಯಾನಿ. ಹ್ಞೂ ಹ್ಞೂ ಹ್ಞೂ
ಮ್ಯಾಮ್ ಡೈಲಿ ಒಂದು 15 ಕೆಜಿ ಮಾಡ್ತಿದ್ವಿ ಮೇಡಮ್ ಸದ್ಯಕ್ಕೆ.
ಹಾಂ, 15 ದಿನ ಮಾಡ್ತಾ ಇದ್ದೀರಾ.
ಮುಂದಿನ ಇದಿದೆ. ಹಾಂ,
ಇದು ಚಿಕನ್ ಕಬಾಬ್ ಸರ್. ಇದು ಏನು ಕ್ಷತ್ರಿಯ ಕಬಾಬ್?
ಚಿಕನ್ ಕ್ಷತ್ರಿಯ ಕಬಾಬ್ ಇದು, ಕ್ಷತ್ರಿಯ ಕಬಾಬು.
ಓ, ನಿಮ್ಮಲ್ಲಿ ಮಾತ್ರ ಸಿಗುತ್ತೆ ಅನ್ಸುತ್ತೆ.
ಹೌದು ಸರ್, ಆಲ್ಮೋಸ್ಟ್ ರೇರು, ಎಲ್ಲೂ ಸಿಗಲ್ಲ ಆಲ್ಮೋಸ್ಟ್
ಹಾಂ, ತುಂಬ ರೇರ್ ಇದು. ಹಾಂ, ಕ್ಷತ್ರಿಯ ಕಬಾಬ್ ಅಂತಂದ್ರೆ ಏನು ಸರ್ ಸ್ಪೆಷಸ್ ಅದು?
ಸರ್. ಹೋಮ್ ಮೇಡ್ ಮಸಾಲೆ ಸರ್ ಅದು.
ಹೋಮ್ ಮೇಡ್ ಮಸಾಲೆ ಮಾಡಿ ಮಾಡುವಂಥದ್ದು.
ಹೌದು,
ಹಾಂ
ಇದೆ ಸರ್ ಕ್ಷತ್ರಿಯ ಕಬಾಬ್ ಖಾಲಿ ಆಗಿದೆ, ಕಲಿಸ್ತಾ ಇದ್ದಾರೆ ಇನ್ನು.
ಹಾಂ ಹಾಂ ರೆಡಿ ಮಾಡ್ತಾ ಇದ್ದಾರೆ. ಓ, ಈ ಥರ ಗ್ರೀನ್ ಕಲರ್ ಬರುತ್ತೆ.
ಗ್ರೀನ್ ಕಲರ್ ಬರುತ್ತೆ. ಹೌದು, ಕ್ಷತ್ರಿಯ ಕಬಾಬ್ ಸರ್.
ಇದೇ ಕ್ಷತ್ರಿಯ ಕಬಾಬ್ ಅಂತಂದ್ರೆ ಇದೇನೆ ಸರ್.
ಹೌದು
ಇಲ್ಲಿ 60 ರೂಪಾಯಿ ಊಟವನ್ನು ಯಾಕೆ ಇಟ್ಟಿದ್ದೀರಾ ಸರ್ ಅದನ್ನು?
ಸರ್, 60 ರೂಪಾಯಿ ಊಟ ಅಂದ್ರೆ ಕೂಲಿ ಕಾರ್ಮಿಕರು ಬರ್ತಾರೆ, ಬಡವರು ಇರ್ತಾರೆ, ಎಲ್ಲ ಹೋಗಿ ದೊಡ್ಡ ದೊಡ್ಡ ಹೋಟ್ಲು ಊಟ ಮಾಡೋಕ್ಕಾಗಲ್ಲ, ಲಾರಿ ಸ್ಟ್ಯಾಂಡ್ಗಳು ಅವೆಲ್ಲ ಎಲ್ಲ ಸ್ವಲ್ಪ ಬಡವರು ಜಾಸ್ತಿ ಇರೋದ್ರಿಂದ ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ನಮಗೆ ಆ ಥರ 60 ರೂಪಾಯಿ ಮಾಡ್ತೀವಿ ಸರ್.
ಹಾಂ ಹಾಂ, ಲಾರಿ ಸ್ಟ್ಯಾಂಡು. ಹ್ಞೂ ಹ್ಞೂ ಮಾಡಿ. ಹ್ಞೂ ಹ್ಞೂ
ಸುಮಾರು ಜನ ಬಡವರು ಬರ್ತಾರೆ, ಅವರೆಲ್ಲ ದೊಡ್ಡ ದೊಡ್ಡ ಹೋಟ್ಲಿಗೆ ಅಂತೂ ಹೋಗೋಕ್ಕಾಗಲ್ಲ, ಎಲ್ಲ ಒಂದೇ ಥರ ಇರಲ್ಲ ಸರ್.
ಹೌದು, ಕರೆಕ್ಟ್. ಹ್ಞೂ ಹ್ಞೂ
ದೊಡ್ಡದಾಗಿ ಚಿಕ್ಕರ ಎಲ್ಲ ಒಂದೇ ಬಟ್, ಹಂಗಾಗಿ ಸ್ವಲ್ಪ ಈಜಿ ಆಗ್ತಾ ಕೊಟ್ಟಿದ್ದಾರೆ ಸರ್ 60.
ಸರ್, ಡೈಲಿ ಇದೇ ರೀತಿ ಊಟ ಇರುತ್ತಲ್ಲ?
ಪ್ರತಿ day sir, every day.
ಹ್ಞೂ ಹ್ಞೂ
Monday ಸೋಮವಾರ ಬಂದ ಒಂದು ದಿವಸ ರಜೆ ಇರುತ್ತೆ, ಎವ್ರಿ ಡೇ ಊಟ ಇರುತ್ತೆ ಸರ್.
ಹ್ಞೂ ಹ್ಞೂ
ಬೆಳಗ್ಗೆ 11:30ಯಿಂದ ಸಾಯಂಕಾಲ 4:30 5 ಗಂಟೆವರೆಗೆ ಇರ್ತೀವಿ ಸರ್.
ಹ್ಞೂ ಇದು ಇದೊಂದೇ ಹೋಟ್ಲ ಅಥವಾ ಬೇರೆ ಕಡೆ ಎಲ್ಲ?
ಸರ್ ಎದುರುಗಡೆ ಅದರ ಅಪೋಸಿಟ್ ಒಂದು ಹೋಟ್ಲ್ ಇದೆ ಸರ್, ಅದು ಸತೀಶ್ ಮಿಲ್ಟ್ರಿ ಹೋಟ್ಲೆ ಇದೆ ಕಾನ್ಸೆಪ್ಟ್ ಇರೋದು ಸರ್.
ಹಾಂ, ಇದೆ. ಆ ಕಡೆ ಒಂದು ಇದೆ, ಆ ಕಡೆ ಒಂದು, ಈ ಕಡೆ ಒಂದು ಇದೆ ಸರ್.
ಹೌದೌದು.
ಇದು ಅಡುಗೆ ಎಲ್ಲ ಎಲ್ಲಿ ರೆಡಿ ಆಗಿ ಬರುತ್ತೆ ಸರ್?
ಅಡುಗೆ ಎಲ್ಲ ದೀಪಾನಗರದ ಒಂದು ಗೋಡನ್ ಇದೆ, ಅಲ್ಲೆಲ್ಲ ರೆಡಿ ಮಾಡ್ಕೊಂಡು ಇರ್ತಾರೋದು ಸರ್ ಎಲ್ಲ.
ಹಾಂ, ಇಲ್ಲಿ ಯಾವುದು ಮಾಡಲ್ಲ,
ಇಲ್ಲೆಲ್ಲ ಕಬಾಬು ಎಲ್ಲ ಮಾಡ್ಕೋತೀವಿ, ಚಪಾತಿ ಪರೋಟ ಎಲ್ಲ ಇಲ್ಲೇ.
ಅವ್ರು ರೆಡಿಯೋ ಮಾತ್ರ ಇಲ್ಲಿ ಮಾಡ್ಕೊಡ್ತೀರಾ?
ಹೌದು ಸರ್, ಹೌದು.
ಊಟ ಎಲ್ಲ ಅಲ್ಲೇ ರೆಡಿ ಆಗಿ ಬರುತ್ತೆ
ಊಟ ಎಲ್ಲ ಪ್ರತಿಯೊಂದು ಐಟಮ್ ಅಲ್ಲೇ ರೆಡಿ ಮಾಡ್ಕೊಂಡ್ ಬರೋದು ಸರ್.
ಸರ್. ಈಗ ತುಂಬ ಜನ ಕೂಲಿ ಕಾರ್ಮಿಕರು, ತುಂಬ ಆಟೋ ಡ್ರೈವರ್ಗಳು ಎಲ್ಲರೂ ಬರ್ತಾರೆ.
ಹೌದು. ಹಾಂ ಹಾಂ
ಈಗ ನೀವು ಕಡಿಮೆ ರೇಟ್ ಕೊಡ್ತೀವಿ ಅಂತ ಹೇಳಿ ಊಟದಲ್ಲಿ ಮಸಾಲೆ ಆ ಥರದ್ದು ಏನಾದ್ರು ಬಳಸ್ತೀರಾ?
ಆ ಥರ ಏನಿಲ್ಲ ಸರ್, ನಾವು ಮಾಮೂಲಿ
ಹ್ಞೂ, ಹೇಳಿ ಹೇಳಿ. ಅದೇ ಅದೇ.
ಆ ಥರ ಏನಿಲ್ಲ ಸರ್, ಮಾಮೂಲಿಯಾಗಿ ಏನು ಅಡುಗೆ ಪದಾರ್ಥಗಳಿದೆ ಅದು ಮಾತ್ರ ಬಳಸಿ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದೇ ಮಸಾಲೆ ಹಾಕಿ ಇದು ಹಾಕಿದ್ದು ಮತ್ತೊಂದು ಇದೊಂದು ಏನಿಲ್ಲ ಸರ್, ಆ ಥರ ಏನಿಲ್ಲ ಸರ್.
ಆ ಥರ ಏನು ಮಾಡಲ್ಲ. ಹ್ಞೂ, ಕೊಡೋ ಊಟ ಒಳ್ಳೇದು ಕೊಡಬೇಕು.
ಕೊಡೋ ಊಟ ಒಳ್ಳೆ ಕ್ವಾಲಿಟಿ ಆಗಿರುತ್ತೆ, ಎಲ್ಲ ಗುಡ್ ಕಾಮೆಂಟ್ ಮಾಡಿ ಹೋಗ್ತಾರೆ, ನಮಗೂ ಅದೊಂದು ಇಷ್ಟ ಆಗುತ್ತೆ ಸರ್.
ಹಾಂ ಹಾಂ, ರಿಪೀಟ್ ಬರ್ತಾರಾ ಬಂದವ್ರೆ?
ಹಾಂ, ಬರೋ ಕಸ್ಟಮರ್ ಬಂದ್ರು ನಾಳೆ ಬಂದು ಇದೇ ಜನ ನೋಡ್ತೀರಾ ನೀವು, ತಿರ್ಗಾ ಬಂದು ನಾಳೆ ಬಂದ್ರು ಇದೇ ಜನ ನೀವು ನೋಡ್ತೀರಾ ವಾಪಸ್ಸು.
ಹಾಂ ಹಾಂ ಹಾಂ, ಇದೇ ಜನ.
ಹೌದು ಸರ್.
ಜಾಸ್ತಿ ಊಟ ಹೋಗೋದು ಯಾವ್ದು ಹೇಳಿದ್ರಿ?
ಚಿಕನ್ ಊಟ, ಮಟನ್ ಊಟ ಸರ್, ಮುದ್ದೆ ಊಟ ಮೂರು.
ಮೂರು ಹೋಗ್ತವೆ.
ನಮ್ಮ ಹತ್ರ ಸ್ಪೆಷಲ್ ಬಂದ್ಬಿಟ್ಟು ಕ್ಷತ್ರಿಯ ಕಬಾಬ್ ಸರ್.
ಕ್ಷತ್ರಿಯ ಕಬಾಬ್ ಇದು ಜಾಸ್ತಿ ಬಳಸೋದು ಎಲ್ಲಿ ಸರ್ ಕ್ಷತ್ರಿಯ ಕಬಾಬು?
ಕ್ಷತ್ರಿಯ ಕಬಾಬ್ ಜಾಸ್ತಿ ಎಲ್ಲೂ ನಾನು ನೋಡಿಲ್ಲ ಸರ್ ಈ ದಿವಸದಲ್ಲಿ, ಇದು ಒಂದು ನಾವು ನೋಡಿದ್ವಿ, ನಮ್ಮದೇ ಹೋಟೆಲ್ ನೋಡ್ತಿರೋದು.
ಹ್ಞೂ ಹಾಂ ಹಾಂ, ಕ್ಷತ್ರಿಯ ಕಬಾಬ್ ಅಂದ್ರೆ ಏನಾದ್ರ ಬಗ್ಗೆ ತಿಳಿಸ್ತೀರಾ ಗೊತ್ತಿ?
ಕೆಲವು ಕಡೆ ಮಾಡ್ತಾರೆ, ಅಷ್ಟೇ ಇದು ಗೊತ್ತಿಲ್ಲ ಸರ್. ಅದು ಹೋಮ್ ಮೇಡ್ ಮಸಾಲೆ ಸರ್ ಅದು.
ಹೋಮ್ ಮೇಡ್. ನೀವು ಯಾಕೆ ಕಡಿಮೆ ರೇಟ್ಗೆ ಕೊಡಬೇಕು ಅಂತ ಮಾಡಿದ್ವಿ?
ಅದೇ ಹೇಳಿದ್ನಲ್ಲ ಸರ್, ಬಡವರು ಎಲ್ಲ ಇರ್ತಾರೆ, ಎಲ್ಲ ಈಸಿ ಆಗಲಿ, ಎಲ್ಲರಿಗೆ ಹೆಲ್ಪ್ ಆಗಲಿ ಅಂತ ನಾವು ಆ ಕಾನ್ಸೆಪ್ಟ್ ಮೇಲೆ ಮಾಡ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಏನು ಲಾಸ್ ಅಂತ ಏನಿಲ್ಲ, ಒಟ್ಟು ಬಡವರಿಗೆ ಒಳ್ಳೆ ಬಂದರೆ ಸಾಕು, ಲಾಸ್ ನಮ್ಗೇನು ತೊಂದರೆ ಇಲ್ಲ ಸರ್.
ನಿಮಗೂ ಏನು ಲಾಸ್ ಇಲ್ಲ, ನಿಮ್ಗೇನು ತೊಂದರೆನೂ ಇಲ್ಲ. ಅಲ್ಲಿ ಆಯ್ತಾ ಇದೆ ನಿಮ್ಗೆ, ನಿಮಗೂ ಲಾಭದಲ್ಲಿದೆ, ಅವ್ರಿಗೂ ತೊಂದರೆ ಆಗ್ತಾ ಇದೆ.
ಹೌದು, ಹಾಂ, ತೊಂದರೆ ಏನಿಲ್ಲ ಸರ್.
ಅದಕ್ಕೋಸ್ಕರ ಎಲ್ಲ ಜನ ಬರ್ತಾರೆ.
ಹಾಂ ಹೌದು.
ಸರ್, ಈ ಹೋಟೆಲ್ ಶುರುವಾಗಿ ಎಷ್ಟು ವರ್ಷ ಆಯ್ತು ಸರ್?
6-7 ತಿಂಗಳಾಯ್ತು ಸರ್.
6-7 ತಿಂಗಳಾಯಿತು. ಇದು ಅಡ್ರೆಸ್ ಎಲ್ಲಿ ಸರ್ ಬರೋದು ಇದು?
ಸರ್, ನಾಯಂಡಹಳ್ಳಿಯಿಂದ ಬನಶಂಕರಿ ಹೋಗೋ ರೋಡಲ್ಲಿ ಎದುರುಗಡೆ ರೈಟ್ ಸೈಡಲ್ಲಿ ನಂದಿ ಲಿಂಕ್ ಇದೆ.
ನಂದಿ ಲಿಂಕ್ಸ್. ಹಾಂ ಹಾಂ ಅಂದರೆ ನಾಯಂಡಹಳ್ಳಿ ಸಿಗ್ನಲ್ಲಿಂದ ಅಲ್ಲಿಂದ ಒಂದು 400 ಮೀಟ್ರ್ ಆಗುತ್ತೆ.
ಅದರ ಅಪೋಸಿಟ್ ಗೇಟ್ ಹತ್ರನೇ ಇರೋ ಸರ್ ಹೋಟೆಲ್. ಬನಶಂಕರಿ ಹೋಗೋ ರೋಡು. ಅಷ್ಟೇ ಅಷ್ಟೇ ಸರ್. ನಾನು ಹೌದು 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 ಸರ್.
ಅಲ್ಲೇ ಬರುವಂಥ ರೋಡ್ ಸೈಡಲ್ಲೇ ಇರುವಂಥದ್ದು. ಇದು ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಸರ್ ಡೈಲಿ ಹೋಟೆಲ್?
ಸರ್, ಬೆಳಿಗ್ಗೆ 11:30ಗೆ ಓಪನ್ ಆಯ್ತದೆ, 4:30 5 ಗಂಟೆ ಕ್ಲೋಸ್ ಆಗುತ್ತೆ ಸರ್.
ಹ್ಞೂ, ಡೈಲಿ ಇರುತ್ತೆ ಸರ್?
ಡೈಲಿ ಇರುತ್ತೆ ಸರ್. ಮಂಡೇ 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 ರಜೆ ಇರುತ್ತೆ, ಸೋಮವಾರ ದಿನ ಇರಲ್ಲ.
ರಜಾ ಯಾವತ್ತು? ಸೋಮವಾರ ದಿನ ಇರಲ್ಲ. ಸೋಮವಾರ ದಿನ ಇರಲ್ಲ.
ಹೌದು, ನಾನ್ ವೆಜ್ ಊಟ ಸರ್ ಪ್ರತಿ ಎವ್ರಿ ಡೇ ಎಲ್ಲ ಇರುತ್ತೆ ಮೇಡಮ್ ಪ್ರತಿಯೊಂದು.
ಡೈಲಿ ನಾನ್ ವೆಜ್ ಊಟ ಇದ್ದೇ ಇರುತ್ತೆ. ಡೈಲಿ ನಾನ್ ವೆಜ್ ಊಟ. ಇಲ್ಲಿ ಏನೇ ಸ್ಪೆಷಲ್ ಸಿಗುತ್ತೆ ಸರ್ ಇದು?
ಸರ್, ನಮ್ದ್ರಲ್ಲಿ ಚಿಕನ್ ಊಟ, ಊಟಗಳು ಫೇಮಸ್. ಚಿಕನ್ ಊಟ, ಮಟನ್ ಊಟ ಸರ್ ಫೇಮಸ್ ನಮ್ದು.
ಎಷ್ಟು ರೂಪಾಯಿ ರೇಟ್ ಇದೆ ಸರ್ ಇದು?
ಸರ್, ಚಿಕನ್ ಊಟ ಬಂದ್ಬಿಟ್ಟು 150 ರುಪೀಸು.
ಹಾಂ,
ಅದರಲ್ಲಿ ಕಬಾಬು, ಫ್ರೈ, ಕುರ್ಮಾ, ವೈಟ್ ರೈಸು, ಬಿರಿಯಾನಿ, ಮುದ್ದೆ ಸಿಗುತ್ತೆ.
ಹ್ಞೂ, ಒಂದು ಹೊಟ್ಟೆ ತುಂಬ ಊಟ
ಒಬ್ರು ಆರಾಮಾಗಿ ಒಬ್ಬ ಹೊಟ್ಟೆ ತುಂಬ ಹೋಗ್ಬೋದು ಸರ್ ಊಟ.
150 ರೂಪಾಯಿಗೆ.
ಹೌದು, ಒಂದು ಊಟ ಒಬ್ರು ಆರಾಮಾಗಿ ತಿನ್ಬೋದು.
ಹಾಂ ಹಾಂ, ಒಂದು ನಿಮಿಷ ಸರ್, ಒಂದು ನಿಮಿಷ. ಹಾಂ, ಬೇರೆ ಅದು ಬಿಟ್ಟು ಸರ್
ಮಟನ್ ಊಟ ಇದೆ ಸರ್. ಮಟನ್ ಊಟ 200 ರೂಪಾಯಿ ಅದು.
ಮಟನ್ ಊಟದಲ್ಲಿ ಏನೇನು ಬರುತ್ತೆ? 200 ರೂಪಾಯಿ.
ಮಟನ್ ಕೈಮಾ ಬರುತ್ತೆ, ಬೋಟಿ ಬರುತ್ತೆ, ಮಟನ್ ಬರುತ್ತೆ, ವೈಟ್ ರೈಸು, ಬಿರಿಯಾನಿ ರೈಸು, ಮುದ್ದೆ ಅಷ್ಟು ಬರುತ್ತೆ ಸರ್.
ಹಾಂ ಹಾಂ, ಹ್ಞೂ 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 ಅಷ್ಟು ಬರುತ್ತೆ.
ಒಂದು 60 ರೂಪಾಯಿ ಮುದ್ದೆ ಊಟ ಸರ್.
ಅದು ಬಿಟ್ಟು ಇನ್ನೊಂದು ಯಾವ್ದೋ 60 ರೂಪಾಯಿ ಊಟ ಅಂತ ಏನೇನು ಬರುತ್ತೆ ಸರ್ ಅದು?
ಲಿವರ್ ಫ್ರೈ ಬರುತ್ತೆ ಸರ್, ಒಂದು ಮೊಟ್ಟೆ ಬರುತ್ತೆ, ಸೇರ್ವಾ ಬರುತ್ತೆ, ರೈಸು ಮತ್ತೆ ಮುದ್ದೆ 60 ರೂಪಾಯಿ ಸರ್.
ಹ್ಞೂ ಹ್ಞೂ ಹ್ಞೂ, ಅದು ಒಂದು ಹೊಟ್ಟೆ ತುಂಬ ಊಟ ಆಗುತ್ತೆ.
ಅದು ಒಬ್ರು ಆರಾಮಾಗಿ ಊಟ ಮಾಡ್ಬೋದು ಸರ್.
ಹಾಂ ಹಾಂ, ತುಂಬ ಅದೇ ಜಾಸ್ತಿ ಹೋಗುತ್ತೆ ಅನ್ಸುತ್ತೆ.
ಆರಾಮಾಗಿ. ಅದೇ ಜಾಸ್ತಿ ಓಡ್ತಿರೋ ಸರ್ ಇವಾಗ.
ಅಂದರೆ ಇಲ್ಲಿ ತುಂಬ ಜನ ಯಾವ ಥರದ ಜನ ಬರ್ತಾರೆ ಸರ್ ಇಲ್ಲಿ ಊಟಕ್ಕೆ?
ಸರ್, ಆ್ಯಕ್ಚುಲಿ ಆಟೋ ಡ್ರೈವರ್ಸು, ಕೂಲಿ ಕಾರ್ಮಿಕರು ಅಂತಾರೆ ಸರ್ ಜಾಸ್ತಿ ಬರೋದು.
ಹ್ಞೂ ಹಾಂ ಹಾಂ, ಇಲ್ಲಿ ಮರಳು ಸ್ಟ್ಯಾಂಡ್ ಕೂಡ ಇದೆ, ಲಾರಿ ಸ್ಟ್ಯಾಂಡ್ ಕೂಡ ಇದೆ.
ಹೌದು ಹೌದು ಹೌದು, ಅವ್ರಿಗೋಸ್ಕರ ಈಸಿ ಆಗಿದ್ದ ಮಾಡಿದ್ರು ಸರ್.
ಇಲ್ಲಿ ಅವರೇ ಅಲ್ಲದೆ ಬೇರೆ ಥರದ ಜನಗಳು ಕೂಡ ಬರ್ತಾರೆ.
ಎಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ ಸರ್.
ಯಾಕಂದ್ರೆ ನಿಮ್ಮ ಬೋರ್ಡ್ ಹಾಕ್ಬಿಟ್ಟಿದ್ದೀರಿ 60 ರೂಪಾಯಿ, 120 ರೂಪಾಯಿ, 150 ರೂಪಾಯಿ ಅಂತ.
ಹೌದು ಹೌದು, ಆಲ್ಮೋಸ್ಟ್ ಎಲ್ಲ ಬರ್ತಾರೆ ಸರ್.
ಹಂಗೆ ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಬಂದು ಊಟ ಮಾಡ್ತಾರೆ.
ಅವರೇ ಅಂತ ಅಲ್ಲ, ಎಲ್ಲರೂ ಬರ್ತಾರೆ. ಹೌದು ಹೌದು.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನವೀನ್ ಅಂತ.
ನವೀನ್. ಎಷ್ಟು ದಿವಸದಿಂದ ಊಟ ಬಂದಿದ್ದೀರಾ ಸರ್?
ಇದೇ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮ್. ಏನು ಊಟ ತಗೊಂಡಿದ್ದೀರಿ? ಚಿಕನ್ ಊಟ ತಗೊಂಡಿದ್ದೀರಾ?
ಈಗ ನೋಡೋದು.
ಹೇಗಿದೆ ಸರ್ ಟೇಸ್ಟು?
ಚೆನ್ನಾಗಿದೆ.
ಚೆನ್ನಾಗಿದೆ. ನೀವೆಲ್ಲ ಬೇರೆ ಬೇರೆ ಕಡೆ ಮಾಡುವಂಥ ಯೂತ್ಸು ಒಂದು ಇವತ್ತು ಮಾತ್ರ ಇಲ್ಲಿ ರೋಡ್ ಸೈಡಲ್ಲಿ ಬಂದಿದ್ದೀರಾ.
ಇಲ್ಲ ಸರ್, ನಾವು ಇಷ್ಟರಲ್ಲೇ ಬಡವರು, ಬರೋದೇ ನಾವು ರೋಡ್ ಸೈಡೆ.
ಬಡವರು ಅಂದ್ರೆ ಬಡವರಾದ್ರೆ ಇದ್ರ ಟೇಸ್ಟು, ಇದ್ರ ಕ್ವಾಲಿಟಿ, ಕ್ವಾಂಟಿಟಿ ನಿಮಗೆ ಗೊತ್ತಾಗತ್ತೆ.
ಚೆನ್ನಾಗಿದೆ,
ಚೆನ್ನಾಗಿದೆ ಅಲ್ವಾ? ಕೊಡ್ಬೋದಾ 150 ರೂಪಾಯಿ ಊಟ?
ಕೊಡ್ಬೋದು,
ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
4 ಥರ ಐಟಮ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹೌದು, ಮಾಡಿದೀವಿ, ಚೆನ್ನಾಗಿದೆ.
4 ಐಟಮ್ ಟೇಸ್ಟ್ ನೋಡಿದ್ರ? ಹಾಂ,
ಟಾಕ್ಸ್ ವಿತ್ you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks
Talks with you ಚಾನಲ್ಗೆ all the very best. Thank you so much. Jaya Anjaneya.